Hello all, welcome back to my channel PRIYA'S CORNER Kannada Vlogs. ಇವತ್ತು ನಾನು ವಿಡಿಯೋದಲ್ಲಿ ಒಂದು ಫೈವ್ ಯೂಸ್ಫುಲ್ ಕಿಚನ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡಿದ್ದೀನಿ. ಮೊದಲನೇದಾಗಿ ನಾವು ಈ ಥರ ಕಿಚನ್ ಟವಲ್ಸ್ನ ಯೂಸ್ ಮಾಡ್ತಿರ್ತೀವಿ, ಅವು ತುಂಬ ಕೊಳೆ ಆಗಿಬಿಟ್ಟಿರ್ತವೆ ಎರಡು ದಿವಸ ಆದಮೇಲೆ. ಅವನ್ನ ಯಾವ ಥರ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ. ಮೊದಲು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದಕ್ಕೆ ಯಾವುದೇ ಡಿಶ್ ವಾಶ್ ಲಿಕ್ವಿಡ್ನ ಹಾಕ್ಕೋಬೇಕು, ಇಲ್ಲಾಂದರೆ ಸೋಪಿನ ಪೌಡ್ರ್ ಕೂಡ ಯೂಸ್ ಮಾಡ್ಕೋಬೋದು. ಅದನ್ನು ಹಾಕ್ಕೊಂಡ್ಮೇಲೆ ಗ್ಯಾಸ್ ಮೇಲೆ ಒಂದು ಐದರಿಂದ ಆರು ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಆವಾಗಲೇ ಅದು ಕ್ಲೀನ್ ಆಗೋದು, ಇಲ್ಲಾಂದರೆ ಜಿಡ್ಡುಗಟ್ಟಿರುತ್ತಲ್ಲ, ಬೇಗನೆ ಕೊಳೆ ಬಿಡೋದಿಲ್ಲ. ಅದಾದಮೇಲೆ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಥರ ಸಿಂಕಲ್ಲಿ ಫಸ್ಟಿಗೆ ಒಂದು ಸಲ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ಥರ ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದರೆ ನೀವು ಬಟ್ಟೆ ತೊಳೆಯೋ ಬ್ರಷಿಂದ ಕೂಡ ಉಜ್ಜಿಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ಕಿಚನ್ ಟವಲ್ಸ್ನ ಬರೀ ಪ್ಲೇನ್ ನೀರಲ್ಲಿ ತೊಳೆದ್ರೆ ಅಷ್ಟು ಬೇಗ ಕೊಳೆ ಜಿಡ್ಡು ಹೋಗೋದಿಲ್ಲ. ಅದಕ್ಕೆ ಬಿಸಿನೀರಲ್ಲಿ ತೊಳೆದ್ರೆ ಮಾತ್ರನೇ ನಿಮಗೆ ಇಮ್ಮಿಡಿಯೇಟಾಗಿ ಕ್ಲೀನ್ ಆಗುತ್ತೆ. ಆಮೇಲೆ ಇದನ್ನ ಬಿಸಿಲಿಗೆ ಆರಾಕೊಂಡ್ರೆ ತುಂಬ ಬೇಗ ಕ್ಲೀನ್ ಆಗುತ್ತೆ. ಸೆಕೆಂಡ್ ಟಿಪ್ ಏನು ಅಂದರೆ, ವೆಟ್ ಟಿಶ್ಯೂ ಅಂತೂ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ವೆಟ್ ಟಿಶ್ಯೂ ಇಲ್ಲದೆ ಇರೋರು ನೇಲ್ ಪಾಲಿಷ್ ರಿಮೂವರ್ ಅಂತೂ ಎಲ್ಲ ಹೆಣ್ಮಕ್ಳ ಹತ್ರನೂ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ. ನಾನಿಲ್ಲಿ ವೆಟ್ ಟಿಶ್ಯೂನ ಯೂಸ್ ಮಾಡ್ತೀನಿ. ಅದರ ಬದಲಾಗಿ ನೀವು ನೇಲ್ ಪಾಲಿಷ್ ರಿಮೂವರ್ನು ಕೂಡ ಇದೇ ಥರ ಯೂಸ್ ಮಾಡ್ಕೋಬೋದು. ನಮ್ಮದು ಎಲೆಕ್ಟ್ರಿಕಲ್ ಸ್ವಿಚ್ಚಸ್ ಎಲ್ಲ ಸ್ವಲ್ಪ ಗಲೀಜಾಗಿರುತ್ತೆ, ನಾವು ಬೇರೆ ಬೇರೆ ಕೈಯಿಂದ ಮುಟ್ತಿರ್ತೀವಿ ಅವಸರಕ್ಕೆ, ಗಲೀಜಾಗಿರುತ್ತಲ್ಲ, ಹಂಗಾಗಿ ಇದರಿಂದ ಕೂಡ ಕ್ಲೀನ್ ಮಾಡಿಕೊಂಡ್ರೆ ಬೇಗ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಥರ್ಡ್ ಟಿಪ್ ಏನು ಅಂದರೆ, ಈ ಥರ ಕಂಫರ್ಟ್ ಪೌಚಸ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದು ಎರಡರಿಂದ ಮೂರು ರೂಪಾಯಿಗೆ ಅಷ್ಟೇ ಸಿಗೋದು ನಿಮಗೆ. ಇದನ್ನು ನಾವು ನ್ಯಾಚುರಲ್ ಆಗಿ ರೂಮ್ ಫ್ರೆಶ್ನರ್, ಏರ್ ಫ್ರೆಶ್ನರ್ ಥರನೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ತೋರಿಸ್ತಿರೋ ಹಾಗೆ ಒಂದು ಕಾಟನ್ನ ತೊಗೋಬೇಕು. ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಕಂಫರ್ಟ್ನ ಹಾಕ್ಕೊಂಡು ಈ ಥರ ಕಾಟನಲ್ಲಿ ಫೋಲ್ಡ್ ಮಾಡಿಬಿಟ್ಟು ಒಂದು ಪೇಪರ್ ಕಪ್, ಟೀ ಕುಡಿಯೋ ಪೇಪರ್ ಕಪ್ ಇರುತ್ತಲ್ಲ, ಅದರಲ್ಲಿ ಇಟ್ಬಿಟ್ಟು ಮೇಲೆ ಒಂದು ಟಿಶ್ಯೂಯಿಂದ ಕವರ್ ಮಾಡಿ ನಿಮ್ಮ ಮನೇಲಿ ಎಲ್ಲಿ ಬೇಕಲ್ಲಿ ಇದನ್ನು ರೂಮ್ ಫ್ರೆಶ್ನರ್ ಥರ ಯೂಸ್ ಮಾಡ್ಕೋಬೋದು. ಕಿಚನ್ ಕಾರ್ನರ್ಸಲ್ಲಿ, ಮತ್ತು ನಿಮ್ಮ ಬೆಡ್ರೂಮಲ್ಲಿ, ಟಿ ವಿ ಯೂನಿಟ್ ಕೆಳಗಡೆ, ಹುಡುಗರು ಓದ್ಕೊಳ್ಳೋ ರೂಮಲ್ಲಿ ಇಟ್ಕೊಂಡ್ರೆ ರೂಮ್ ಫ್ರೆಶ್ನರ್ ಥರ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಥರ್ಡ್ ಟಿಪ್ ಏನು ಅಂದರೆ, ಅದೇ ನೀವು ವೆಟ್ ಟಿಶ್ಯೂ ಇರುತ್ತಲ್ಲ, ಅದನ್ನ ತೊಗೊಂಡ್ಬಿಟ್ಟು ನಿಮ್ಮಲ್ಲಿ ವಾಟರ್ ಪ್ಯೂರಿಫೈಯರ್ ಇದ್ದರೆ ಮತ್ತು ಫ್ರಿಜ್ಜನ್ನು ಕೂಡ ಕ್ಲೀನ್ ಮಾಡ್ಕೋಬೋದು, ಗ್ಯಾಸ್ ಸ್ಟವ್ನು ಕೂಡ ಕ್ಲೀನ್ ಮಾಡ್ಕೋಬೋದು. ಇದರಿಂದ ತುಂಬ ಬೇಗ ಕ್ಲೀನ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟು ನಮ್ಮ ಲಾಸ್ಟ್ ಟಿಪ್ ಏನು ಅಂದರೆ, ಈ ಥರ ವೇಸ್ಟ್ ಟೂತ್ ಬ್ರಷ್ ಇರುತ್ತಲ್ಲ, ಬಿಸಾಕೋ ಬದಲು ಅದನ್ನು ತೊಗೊಂಡ್ಬಿಟ್ಟು ಗ್ಯಾಸಲ್ಲಿ ಬ್ರಷ್ ಹತ್ರ ಪಕ್ಕಕ್ಕೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ಅದನ್ನು ಬೆಂಡ್ ಮಾಡ್ಕೋಬೇಕು. ಇದರಿಂದ ನಿಮಗೆ ಸಿಂಕ್ ಹತ್ರ ಕಾರ್ನರ್ಲೆಲ್ಲ, ಚಿಕ್ಕ ಚಿಕ್ಕ ಕಾರ್ನರ್ಲೆಲ್ಲ ಬ್ರಷಿಂದ, ನಾರ್ಮಲ್ ಸ್ಕ್ರಬ್ಬರಿಂದ ಕ್ಲೀನ್ ಆಗೋದಿಲ್ಲ. ಈ ಥರ ಬ್ರಷ್ನ ಯೂಸ್ ಮಾಡ್ಕೊಂಬಿಟ್ಟು ಕ್ಲೀನ್ ಮಾಡೋದ್ರಿಂದ ತುಂಬ ಕ್ಲೀನ್ ಆಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಈ ಎಲ್ಲ ಟಿಪ್ಸ್ ನಿಮಗೆ ಯೂಸ್ಫುಲ್ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಸಿಗ್ತೀನಿ ಮತ್ತು ಮುಂದಿನ ಟಿಪ್ ಜೊತೆಗೆ. ಬಾಯ್ ಬಾಯ್.